ನೀವು ಏನು ಕಟ್ಟಿದ್ದೀರಣ್ಣ?
ಈ ವರ್ಷ ಅಲ್ಲಾಗದೆ ಹಾಲಲ್ಲಿ ಕರ ಕಟ್ಟಿದ್ದೀವಿ.
ಇನ್ನು ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ಅಯ್ಯನಗುಡಿ ಜಾತ್ರೆ, ತುಂಬು ಜಾತ್ರೆ, ಫುಲ್ ಜಾತ್ರೆ ತೋರಿಸಿ ಎಷ್ಟು ಜೊತೆ ಎತ್ತುಗಳು ಬಂದಿದೆ, ಯಾವ್ಯಾವ ಥರ ಹಸುಗಳು, ಹೋರಿಗಳು ಎಲ್ಲ ತೋರಿಸ್ಕೊಂಡು ಫುಲ್ ಜಾತ್ರೆ ಎಕ್ಸ್ಪ್ಲೋರ್ ಮಾಡೋಕೆ ಟ್ರೈ ಮಾಡ್ತೀನಿ. ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನನಗೆ. ಹಾಂ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ಲೋಹಿತ್ ಅಂತ.
ಅಣ್ಣ, ಯಾವ ಊರಿಂದ ಬಂದಿರೋದಣ್ಣ?
ನಾವು ಚಿಕ್ಕಲ್ಬಾಳಿಂದ.
ಹಾಂ, ಕೆಂಗಲ್ ಜಾತ್ರೆಗಳ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ವರ್ಷದಿಂದನೂ ಬರ್ತಾ ಇದ್ದೀವಿ. ಚಿಕ್ಕ ಹುಡುಗರು ನಾವು, ಅವಾಗ ನಮ್ಮ ತಂದೆ ಮುತ್ತಾತ ಎಲ್ಲ ಬರ್ತಾಯಿದ್ರು. ಇವಾಗ ನಾವು ಶುರು ಮಾಡಿದ್ದೀವಿ.
ಕೆಂಗಲ್ ಜಾತ್ರೆಗಳ ನೀವು ಏನು ಕಟ್ಟ ಜಾಸ್ತಿ, ಎತ್ತುಗಳ ಹೋರಿಗಳ?
ಈ ಒಂದು ಜೊತೆ ಕಡೆ ಬಾಯಿ ಎತ್ತಿರ್ತವೆ, ವ್ಯಾಪಾರಕ್ಕೆ ಅಂತ ಒಂದು ಜೊತೆ ಕರ ಹಾಕೊಂಡ್ಬರ್ತೀವಿ.
ಅಣ್ಣ, ಅಂದರೆ ಅಣ್ಣ ವರ್ಷ ವರ್ಷ ಇದ್ದೇ ಇರ್ತದೆ ಮನೇಲಿ ಎತ್ತಿದ್ದೆ.
ಈ ಹೊಸ ವರ್ಷ ಇದ್ದೇ ಇರ್ತೀವಿ. ಕಡೆ ಬಾಯಿ ಎತ್ತು ಒಂದು ಕರ ಇದ್ದೇ ಇರುತ್ತೆ.
ಓಕೆ ಅಣ್ಣ. ಹಾಂ, ಏನು ಮಾಡಲ್ಲ ಬಿಡಿ.
ಏನೇನು ಮಾಡೋದು ನೋಡಿ.
ಇದು ಅಣ್ಣ ಎಲ್ಲ ರೆಡಿ ಮಾಡ್ತಾ ಇದ್ದೀರಾ ಅಣ್ಣ ಜಾತ್ರೆಗೆ?
ಹೌದು ಹೌದಣ್ಣ, ಇವಾಗ ಹನ್ನೆರಡು ಹನ್ನೆರಡುವರೆ ವರ್ಷ ಒಂದು ಮೆರವಣಿಗೆ ಐತೆ, ಮಾಡಿಸ್ತಾ ಇದ್ದೀವಿ.
ಮೆರವಣಿಗೆ ಮಾಡಿಸ್ತೀರಣ್ಣ? ಓಕೆ ಅಣ್ಣ, ಏನೇನು ಅಣ್ಣ ರೆಡಿಗೆ ಅಂತ ಏನೇನು ತರಿಸಿದ್ದೀರಾ ತೋರಿಸ್ಬೋದಾ?
ಏನು ಬನ್ನಿ, ನೀವೆಲ್ಲ ನೋಡ್ತಾ ಇದ್ದೀರಿ ತಾನೇ, ಎಲ್ಲ ರೆಡಿಮೇಡ್ ಅಂತ ಏನಿಲ್ಲ.
ಕೊಂಬು ಅಣ್ಣ ಅದೇ ಅಣ್ಣ.
ಕೊಂಬು ಎಲ್ಲ ಒರಿಜಿನಲ್ಲೇ, ಮ್ಯಾಲ್ ಮಾತ್ರ ಪಾಲಿಶ್ ಹಾಕಿಸ್ಕೊಂಡಿದ್ದೀವಿ.
ಅಣ್ಣ,
ಆ ಕಡೆದು ಒಂಚೂರು ಲೈಟಾಗಿ ಒಂಚೂರು ಪ್ಯಾಚ್ ಕೊಡ್ಸಿದ್ದೀವಿ, ಒಂಚೂರು ಎತ್ತರ ಕಾಣಲಿ.
ಅವೆಲ್ಲ ಅಣ್ಣ ನಿಮ್ಮ ತಂದಿರೋದು ಅಣ್ಣ ಅವೆಲ್ಲ ಜಾತ್ರೆಗೆ ಅಂತ?
ಇಲ್ಲ ಅಣ್ಣ, ಅವೆಲ್ಲ ನಾವೇ ಆಲ್ಟ್ರೇಟೆಡ್ ನಾವೇ ಮಾಡ್ಕೊಂಡಿರೋದು ಅದು.
ಓಕೆ ಅಣ್ಣ, ಇದು
ಇದೆಲ್ಲ ನಾವೇ ಮಾಡ್ಕೊಂಡಿರೋದು. ಇದು ಲಕ್ಷ್ಮಣ ಕಾಣಲಿ ಅಂತ
ಒಂದು ಲಕ್ಷಣವಾಗಿ ಕಾಣಲಿ ಅಂತ ಅಣ್ಣ. ಓಕೆ ಅಣ್ಣ, ಹಾರ ಎಲ್ಲ ಹಾಕಿ.
ಹಾರ ಎಲ್ಲ ಹಾಕಿ ಟಮಟೆ ವಾದ್ಯದವ್ರು ಬರ್ತಾರೆ, ವೀರ್ಗಾಸೆಯವ್ರು ಬರ್ತಾರೆ.
ಓಕೆ,
ದೇವ್ರ ಒಂದು ಮೆರವಣಿಗೆ ಮಾಡಬೇಕು ಅಣ್ಣ.
ಇದು ಅಣ್ಣ ಎಷ್ಟೆಲ್ಲ ಐತಣ್ಣ ಇವಾಗ ಕಡೆನ?
ಅಣ್ಣ ಇದು ಕಡೆ ಎರಡು ಎತ್ತು ಕಡೆ, ಅದು ಎರಡು ಒಂದು ಆರಲ್ಲೂ ಒಂದು ಕಡೆ ಅಣ್ಣ. ಅದು ಅದು ಇನ್ನೊಂದು ಜೊತೆ, ನಾಲ್ಕು ಎರಡು ಜೊತೆ ಐತೆ.
ಒಟ್ಟು ನಾಲ್ಕು ಅವ ಅಣ್ಣ ನಿಮ್ಮವು? ಅಂದರೆ ಇವೆರಡು ಕೂಟನ ಅಣ್ಣ?
ಹಾಂ, ಇವೆರಡು ಕೂಟ ಅಣ್ಣ.
ಹಾಂ, ನೀವು ಎಲ್ಲಿ ತಂದಿದ್ದಣ್ಣ ಇದ್ರು?
ಅಣ್ಣ ನಾನಿದು ಒನ್ ಟ್ವೆಂಟಿ ಹಾಕೊಂಡಿದ್ದು, ಒನ್ ಟ್ವೆಂಟಿ ಹಾಕಿ ಎರಡೂವರೆ ವರ್ಷ ಆಯಿತು.
ಹಾಂ ಹಾಂ, ಇವಾಗ ಎರಡು ಒಂಟು ಕೂಟ ಮಾಡಿದ್ದೀರ ಇವೆರಡು?
ಈಗ ಕೂಟ ಮಾಡಿ ನಾವೇ ಕೆಲಸ ಮಾಡಿದ್ದೀವಿ ಎಲ್ಲ.
ಕೆಲಸ ಎಲ್ಲ ಮಾಡ್ತಾವ ಅಣ್ಣ?
ಎಲ್ಲ ಎರಡು ಕೋಲ್ಗೂ ಎರಡು ಕೆಲಸ, ರೇಷ್ಮೆ ಮಾಮೂಲಿ ಎಲ್ಲ ಉಳ್ಳಾಗಡ್ಡಿ ಕೆಲಸ, ವ್ಯವಸಾಯದ ಕೆಲಸ ಎಲ್ಲದಕ್ಕೂ ರೆಡಿ ಆಗೋಣ.
ಏನೇನು ತಿಂಡಿ ಕೊಡ್ತಾ ಇದ್ದೀರಣ್ಣ ಜಾತ್ರೆಗೆ ಅಂತ ಏನು ತಯಾರಿ ಮಾಡಿದ್ದೀರಾ?
ಚಕ್ಕೆ ಒಟ್ಟು ಕಳ್ಳೆ ಒಟ್ಟು ನಾವು ಬೇರೆ ಥರ ಹಾಲುದೋ ಪಾಲುದೋ ಅಂತ ಹೇಳಲ್ಲ.
ಅಣ್ಣ
ಇರೋ ನ್ಯಾಚುರಲ್ ಒಣುಲೆಲ್ಲ ಹಾಕಿದ್ದೀವಿ, ಒಣುಲ್ ಹಾಕೊಂಡು ಚೆನ್ನಾಗಿ ಸಾಕೊಂಡಿದ್ದೀವಿ ಅಣ್ಣ.
ಅಣ್ಣ ಅಣ್ಣ ಕಾಲು ಹಿಂಗೆ ಹಾಕಿದ್ರೆ ಕರೆಕ್ಟಾಗಿ ನಿಂತ್ಕೊಳ್ಳಿ, ನಿಲ್ಸ್ರಿ.
ಏಯ್ ಬಾಬಾ,
ಹಾಂ, ನಿಂತ್ಕೊಳ್ಳಿ. ಕಾಲೆಲ್ಲ ಚೆನ್ನಾಗಿ ಕೆಲಸ ಎಲ್ಲ ಮಾಡ್ತಾವಣ್ಣ ಜೋರಾಗೆ
ದಿನ ಬೆಳಗ್ಗೆ ಎದ್ರೆ ಇದೇ ಕೆಲಸ ಅಣ್ಣ, ನೊಗ ಇದ್ದಂಗೆ ಇರಬೇಕು.
ಕೆಲಸ. ಓಕೆ ಅಣ್ಣ, ಈ ಅದು ಇದು ಅಣ್ಣ, ಅದು ಬಗ್ಗೆ ಹೇಳ್ಬಿಡೋಣ ಅಣ್ಣ. ಬಣ್ಣ ಕೆಟ್ಟೋಗಿರೋದು ಅದು ಅದು ಇರೋದೇ ಈಗ?
ಇಲ್ಲ ಅಣ್ಣ, ಅದು ಹಪ್ತ ರೂಪಾಯಿ ಬಣ್ಣ, ಅದು ಓರಿಲಿ ಹಪ್ತ ರೂಪಾಯಿ ಬಣ್ಣ ಅಂದ್ರೆ ಇದೆ ಅಣ್ಣ, ಇದೆ. ಇದರಿಂದ ನಮಗೆ ಕೆಲವ್ರು ಏನೋ ಬಿಳಿ ಬಣ್ಣ ನೋಡಿ, ಈ ಬಣ್ಣ ನೋಡಿ, ಇದನ್ನ ಇದು ಬಿಳಿ ಬಣ್ಣ ಇದೇ ಬೇಕು ಅಂತಾರೆ.
ಹಾಂ ಅಣ್ಣ ಅಣ್ಣ
ಹಪ್ತ ರೂಪಾಯಿ ಬಣ್ಣ ಅಂದ್ರೆ ಓರಿಲಿ ಇದೆ ಅಣ್ಣ, ಇದೆ ಅಣ್ಣ.
ಇದು ಅಣ್ಣ ಮುಂದಕ್ಕೆ ಹೋಗ್ಬಿಡ್ರಿ. ಹಾಂ,
ಹೊಸ್ದಾಗಿ ಇವಾಗ ನಾವು ಮಾಡಿರೋದು ಇದ್ದಿದ್ದೆಲ್ಲ, ಏನ್ ನಾವೇನು ಕೊಂಡ್ಕೊಂಬಂದಿಲ್ಲ, ಮೆರವಣಿಗೆಗೆ ಚೆನ್ನಾಗಿ ಕಾಣುತ್ತೆ ಅಂತ ಮಾಡ್ಕೊಂಡಿದೀವಿ ಅಣ್ಣ.
ಅಂದ್ರೆ ಅಣ್ಣ ಚೆನ್ನಾಗಿ ಕಾಣುತ್ತೆ ಅಂತ. ಅದು ಹಾರ ಎಲ್ಲ ಅಣ್ಣ ಹೆಂಗ್ ಬಿತ್ತಣ ಎಲ್ಲ ಹಬ್ಬಕ್ಕೆ ಜೋರ ಅಣ್ಣ?
ಅಣ್ಣ ಜೋರು ಹಬ್ಬ ಅಂದ್ರೆ ಮಾಮೂಲಿ ತಾನೇ. ಇವಾಗ ಸಂಕ್ರಾಂತಿ ಹಬ್ಬದಲ್ಲಿ ಏನು ಹೂವನ್ನು ಮಾತಾಡ್ಸೋಕ್ಕಾಗಲ್ಲ, ಗಗನದ ರೈಟು.
ಅಣ್ಣ, ಈಗ ಜಾತ್ ಜಾತ್ರೆಲಿ ಎಷ್ಟು ದಿನ ಇರ್ತೀರಣ್ಣ ನೀವು?
ಹಂಗಾಗಿ ನಾವು ಕಮಿಟಿಗೆ ಹಾಕಿದೀವಿ ಅಣ್ಣ, ಹಾಕಿದ್ದೀವಿ.
ಕಮಿಟಿಗೆ ಹಾಕಿದ್ದು
ಹದಿನೆಂಟನೇ ತಾರೀಕು ತನಕ ಇರ್ತೀವಣ್ಣ.
ಅದೇ ಜಾತ್ರೆಗೆ ಅಣ್ಣ ಏನು ಮೇವು ಹಾಕೋ ಬಂದಿರ್ತೀರಣ್ಣ ಅಲ್ಲಿಂದ? ಇವಾಗ ಮೇಂಟೈನ್ ಮಾಡ್ಬೇಕು ನಾಲ್ಕೈದು ದಿವಸ.
ಮಾಮೂಲಿ ಅಣ್ಣ, ನಾವೇನು ಬೇರೆ ಥರ ಏನಿಲ್ಲ, ಹಳ್ಳಿ ಊರಲ್ಲಿ ಏನು ಕೊಡ್ತಾ ಇದ್ವೋ ಅದೇ ತಿಂಡಿನೇ ಕೊಟ್ಕೊಂಬರ್ತಾ ಇದ್ವಿ.
ಏನು ಆಗಲ್ಲ ಅಣ್ಣ ಜಾತ್ರೆಲಿ ಏನು?
ಏನೇ ಏನೇ ಹತ್ತದೇನು ತೊಂದರೆ ಇಲ್ಲ.
ಏನಿಲ್ಲ ಅಣ್ಣ. ಬನ್ನಿ ಅಣ್ಣ, ಅದೊಂದು ಇದು ಅಣ್ಣ ಕಡೆನಾ ಅಣ್ಣ?
ಹಾಂ, ಇದು ಕಡೆ
ಎಷ್ಟು ವರ್ಷ ಅಣ್ಣ ಕಡೆ ಅಂದರೆ?
ಕಡೆ ಅಂದರೆ ಬಿದ್ದು ಇವಾಗ ಒಂದು ಒಂದು ಒಂದೂವರೆ ವರ್ಷ ಆಗೈತೆ ಅಣ್ಣ, ಒಂದೂವರೆ ವರ್ಷ ಆಗಿ.
ಒಂದು ವರ್ಷ ಆಗೈತೆ. ಇದು ಅಣ್ಣ ಇವೆರಡು ಕೂಟನ ಅಣ್ಣ?
ಹಾಂ, ಇವೆರಡು ಕೂಟ ಅಣ್ಣ ಇದು. ಅದು ಆ ಕಡೆ ಬಂದು ಒಂದು ಪಲಿನಸ, ಅದು ನಾಟಿ ಹಸ ಅದು.
ಅಲ್ಲಿನ ಆಮೇಲೆ ಹೇಳಿರಣ್ಣ. ಇದು ಇದಣ್ಣ
ಇದು ಆರಲ್ಲು, ಅದು ಕಡೆ ಅಣ್ಣ. ಅದು ಇದು ನಾವು ಮಂಡ್ಯ ಸುತ್ತಿಂದ ಹಾಕ ಬಂದಿದ್ದು.
ಇದು ಎಲ್ಲಿ ತಂದಿದ್ದಣ್ಣ ನೀವು? ಅಣ್ಣ, ಎರಡು ಜೊತೆ ಹಾಕೊಂಡ್ರೆ ಕೂಟ ನೀವು ಮಾಡಿ ಜೊತೆ ಮಾಡಿದ ಕೂಟ ಅವರೇ.
ಜೊತೆ ಜೊತೆ ಜೊತೆನೆ ಹಾಕಬಂದು, ಜೊತೆನೆ ಜೊತೆ ಮಾಡಿದ ಕೂಟನೇ ಹಾಕಬಂದು.
ಆ ಕಡೆ ನೋಡ್ರಿ ಅಣ್ಣ. ಅಣ್ಣ ಕೂಟ ಏನ್ ನೋಡಿ ಮಾಡ್ತೀರಾ ಕೂಟ? ಇವಾಗ ನೀವು ಕೂಟ ಮಾಡ್ಬೇಕು ಅಂದ್ರೆ ಏನ್ನ ನೋಡಿ ಕೂಟ ಜೊತೆ ಅಂತ ಮಾಡೋದು?
ಮೇಯ್ನಾಗಿ ಜಾತಿ ಕುಲ ಒಂದಾಗಬೇಕು, ಕೋಡ್ ಒಂದಾಗಿರ್ಬೇಕು, ದಕ್ಷತೆ ಆಗಿರ್ಬೇಕು, ಒಳ್ಳೆ ಗೂಡಿರ್ಬೇಕು.
ಅಣ್ಣ ಆ ಕಡೆ ಅಣ್ಣ, ಆ ಕಡೆ ಅಣ್ಣ. ಅಣ್ಣ ಅಣ್ಣ
ಅಥವಾ ಎಲ್ಲದಕ್ಕಿಂತ ಮೇಯ್ನಾಗಿ ಇವಾಗ ಬಣ್ಣ, ಬಣ್ಣ ಒಂದೇ ಬಣ್ಣದಲ್ಲಿರ್ಬೇಕು, ಒಂದೇ ಜಾತಿ ಕುಲದಲ್ಲಿರ್ಬೇಕು.
ಬಣ್ಣ ಒಂದೇ ಬಣ್ಣ ಬರಬೇಕು. ಈಗ ಅಣ್ಣ ಚಳಿಗಾಲದಲ್ಲಿ ಬಣ್ಣ ಕೆಡ್ತೈತೆ ಅಂತಾರೆ ಅಣ್ಣ, ಅದ್ರ ಬಗ್ಗೆ ನಿಮ್ಮ ಅನುಭವ ಏನ್ ಹೇಳ್ತೀರಾ
ಹೌದು, ಚಳಿಗಾಲದಲ್ಲಿ ಕೆಡ್ತಾವೆ. ಇವಾಗ ರಿಯಲ್ ಆಗಿ ಇದಾಗ ನಾವೇ ಇದ್ದೇನೆ ಚಳಿದಾಗ ಹಿಂಗೆ ಕೊಡ್ರಿಸ್ಕೋತೀವಿ, ಅವು ರಾಮ ಇರ್ತವೆ, ಅದರಿಂದ ಜಿಡ್ರಿಸ್ಕೋತವೆ. ಆದಷ್ಟು ಬೆಚ್ಚಗೆ ಮಡಗಬೇಕು.
ಅಣ್ಣ? ಎಲ್ಲ ಇವಾಗ ಫುಲ್ಲು ಹೂವು ಎಲ್ಲ ಹಾಕ್ತೀರಾ?
ಇಲ್ಲ ಅಣ್ಣ, ಸಿಂಪಲ್ ಆಗಿ ಇಲ್ಲೊಂದು ಹಾರ ಹಾಕಿ ದೊಡ್ಡೊಂದು ಹಾರ ಹಾಕ್ತೀವಿ, ಮುಂದೆ ಎಲ್ಲ ಸ್ಟಿಚ್ ಮಾಡ್ತೀವಿ. ಒಂದು ಹತ್ತು ನಿಮಿಷ ನೋಡಿವ್ರಂತೆ ಮೆರವಣಿಗೆಗೆ ನೀವು.
ಎಲ್ಲ ಬರೀತೀರಾ ಅಣ್ಣ ಇನ್ನ?
ಹಾಂ, ಚಿತ್ತಾರ ಎಲ್ಲ ಮಾಡ್ತೀವಿ ಅಣ್ಣ.
ಅದು ಅಣ್ಣ ಬನ್ನಿ ಅಣ್ಣ.
ಇದು ಸೇಮ್ ಇದೆ, ಇವೆರಡು ಕೂಟನೇ ಇದು ಅಣ್ಣ.
ಇವು ಕೆಲಸ ಎಲ್ಲ ಮಾಡ್ತಾವಣ್ಣ?
ದಿನ ಬೆಳಗ್ಗೆ ಆದ್ರೆ ಕೆಲ್ಸದವು, ಗಾಡಿ ಕೆಲ್ಸ ಗಾಡಿ ಕೆಲ್ಸದವು ಇವು, ಉಳುಮೆ ಕೆಲಸ ಎಲ್ಲ ರೈತರ ಕೆಲ್ಸಕ್ಕೆ ತಕ್ಕನಾಗವಣ, ಮೆರವಣಿಗೆಗೂ ಮಾಡ್ತಾವಣ್ಣ.
ಆ ಕಡೆ ಆ ಕಡೆ ಅಣ್ಣ ಎಲ್ಲವೂ ಮಾಡ.
ಹ್ಞೂ,
ಇದು ಅಣ್ಣ ಇದೆಷ್ಟು ಅಣ್ಣ?
ಇದು ಕಡೆ ಅಣ್ಣ, ಅದು ಆರಲ್ಲೂ ಇದು ಕಡೆ ಆಯ್ತಣ್ಣ.
ಕಡೆ ಅಣ್ಣ. ಇದು ಅಣ್ಣ ಪಾಲಿನ ಅಣ್ಣ ಇದು.
ಅಣ್ಣ ಇದು ಲಕ್ಷ್ಮಿ ಅಂತ ಮನೆದೇ ಇದು, ಎಂಟು ತಿಂಗಳು ಫಲ ಇದು.
ಹಾಂ ಅಣ್ಣ. ಇದೆಷ್ಟು ಅಣ್ಣ?
ಇದು ಕಡೆ, ಇದು ಎರಡನೇ ಸೂಲು ಅಣ್ಣ, ಇದು ಎರಡನೇ ಸೂಲು.
ಎಷ್ಟು ಸೂಲಾಗೈತೆ ಅಣ್ಣ ಇಲ್ಲಿ ಗಂಟ? ಎರಡನೇ ಸೂಲು. ಇದು ಫಸ್ಟ್ ಏನಿತ್ತು ಅಣ್ಣ?
ಫಸ್ಟ್ನೇದು ಓರ್ಗರ ಹಾಕಿತ್ತು, ಓರ್ಗರ ಕೊಟ್ಟಿತ್ತು, ಅದು ನಮ್ಮ ಹುಡುಗರ ಸ್ನೇಹಿತರಿಗೆ ಕೊಟ್ಟಿದ್ದೀವಿ.
ಓರ್ಗಾರ ಕೊಟ್ಟೈತಾ? ಜಾತಿ ಕೂದಲು ಚೆನ್ನಾಗೈತೆ ಅಣ್ಣ.
ಚೆನ್ನಾಗೈತಣ್ಣ ಅದು.
ಎಂತ ಕರ ಕೊಟ್ಟಣ್ಣ ಅದು?
ಓರ್ಗರ ಒಳ್ಳೆ ಕರನೇ ಕೊಟ್ಟೈತೆ, ನಾಟಿ ಕರನ, ಚೆನ್ನಾಗೈತೆ ಅದು.
ಇದು ಕೊಡಲ್ಲ ಅಣ್ಣ ಸುಮ್ಮನೆ ಮೆರವಣಿಗೆಗೆ, ಮೆರವಣಿಗೆ ಅಣ್ಣ.
ಇನ್ಮೇಲೆ ಅಣ್ಣ ಮನೆ ಮನೆ ಹೆಸರಿಗೆ ಅಂತಾನೆ ಮಾಡ್ಕೊಂಡಿದ್ದೀವಿ, ಮನೆ ಮಕ್ಳಿಗೆ ಅಂತಾನೆ ಮಾಡ್ಕೊಂಡಿದ್ದೀವಿ
ಇವೆಲ್ಲ ಏನು ಆ ಕಡೆ ಕೂಟ ಏನು ಬೆಲೆ ಹೇಳ್ತೀರಣ್ಣ?
ಅಣ್ಣ. ಆ ಕಡೆ ಕೂಟ ಬಂದು ಮೂರು ಎಂಬತ್ತು ಹೇಳ್ತಾ ಇದ್ದೀವಿ, ಇವು ಬಂದು ನಾಲ್ಕು ಎಂಬತ್ತು ಹೇಳ್ತಾ ಇದ್ದೀವಿ.
ಹಾಂ ಅಣ್ಣ. ವ್ಯಾಪಾರ ಗೊತ್ತಲ್ಲ ಹೆಚ್ಚು
ವ್ಯಾಪಾರ ಬಂದರೆ ಕೊಡ್ತೀವಿ, ಇಲ್ಲ ಅಂದ್ರೆ ಏನು ಮಾರಲೇಬೇಕು ಅಂತ ಏನಿಲ್ಲ, ಖುಷಿಯಾಗೆ ಜಾತ್ರೆ ಮಾಡೋಕ್ಕೆ ಅಂತಾನೆ ಬಂದಿದ್ದೀವಿ.
ಇಲ್ಲ ಅಣ್ಣ, ಖುಷಿ ಅಣ್ಣ. ಅಯ್ಯನಗುಡಿ ಜಾತ್ರೆ ಬಗ್ಗೆ ಅಣ್ಣ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಯ್ಯನಗುಡಿ ಅಂದರೆ ಹಳೆ ಕಾಲದಿಂದ ಬಂದಿರೋದು.
ಹಾಂ
ಈಗ ಹೊಸಬ್ರು ಹುಡುಗರು ಬರ್ತಾ ಬರ್ತಾ ಇದನ್ನ ಇನ್ನೂ ಹೆಚ್ಚಿಸ್ಬೇಕು, ಕಮ್ಮಿ ಅಂತೂ ಮಾಡಕ್ ಹೋಗ್ಬೇಡ್ರಿ. ಇವಾಗ ಹೋದ್ ಸರಿ ಒಂದಷ್ಟು ದನ, ಈ ಸರಿ ಇಲ್ಲ, ದನ ಹೆಚ್ಚಿಗೆ ಮಾಡಿ ಅಂತ ನಮ್ಮ ಕೋರಿಕೆ ಅಷ್ಟೇ.
ಅಣ್ಣ ಕಮ್ಮಿ ಆಗ ಅಣ್ಣ. Thank you ಅಣ್ಣ, ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ ಅಣ್ಣ. Thank you
ನಮಸ್ಕಾರ.
ಅಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ? ಯಾವ ಊರಣ್ಣ?
ಪಣ ತಾಲೂಕು.
ಅಳ್ಳಾಡ್ಸಂದ್ರ ಅಣ್ಣ. ಎಷ್ಟು ವರ್ಷದಿಂದ ಕೆಂಗಲ್ ಜಾತ್ರೆ ಬರ್ತಾ ಇದ್ದೀರಣ್ಣ ನೀವು?
ನಾನೊಂದು ಎಂಟು ವರ್ಷದಿಂದ ಬರ್ತಾಯಿದ್ದೀನಿ.
ಹಾಂ, ನಿಮ್ಮ ತಂದೆಯವ್ರ ಕಾಲದಿಂದ ನಿಮ್ಮ ಜಾತ್ರೆ ಮಾಡ್ತಾವ್ರಣ್ಣ ಅವರು?
ತಂದೆಯವ್ರು ಮಾಡ್ತಾಯಿದ್ರು, ನಮ್ಮ ತಂದೆಯರಿಗಿಂತ ನಮ್ಮ ಚಿಕ್ಕಪ್ಪರು, ನಮ್ಮ ತಾತರು ಮಾಡ್ತಾರೆ.
ಅವರು ಮಾಡ್ತಾಯಿದ್ರು, ನೀವು ಮಾಡ್ತಾ ಇದ್ದೀರಣ್ಣ. ಓಕೆ ಅಣ್ಣ, ಈ ಜಾತ್ರೆಗೆ ಈ ವರ್ಷ ನೀವು ಏನೇನು ಕಟ್ಟಿದ್ದೀರಣ್ಣ?
ನಾವು ಒಂದು ಹೊಸ ಕರ ಹೊಡೆದಿದ್ದೀವಿ.
ಒಂದು ಹೊಸ ಕರ ಇದಾ ಅಣ್ಣ?
ಹಾಂ, ಇದೆ ಅಕ್ಕ.
ಇದು ಅಣ್ಣ ಕರು. ಎಷ್ಟು ತಿಂಗಳು ಕರು ಅಣ್ಣ?
ಅಣ್ಣ, ಇಪ್ಪತ್ತೇಳನೇ ತಾರೀಕು ಅಂದರೆ ಆರು ತಿಂಗಳು
ಯಾ ಇನ್ನೂ ಅಲ್ಲಾಗಿಲ್ಲ ಹಂಗಾರೆ. ಅಂದರೆ ಅಣ್ಣ ಇದು ರೋಮ ಎಲ್ಲ ಉದ್ರೋಗಿ ನೈಸ್ ಬರುತ್ತಣ್ಣ?
ಬರುತ್ತೆ ಅಣ್ಣ. ಇನ್ನೂ ಇದು ಹಾಲು ರೋಮ ಇನ್ನೂ ಬೆಳೆಗಳಿಗೆ ಚೆನ್ನಾಗದೆ, ನಿಮ್ದು ಬರ್ತದೆ ಅಣ್ಣ.
ಹಾಂ, ಕೊಳ್ಳೆಲ್ಲ ಚೆನ್ನಾಗಿ ತಗೊಳೋದಣ್ಣ, ನೀವು ಹೇಳ್ಬೇಕಣ್ಣ.
ನೋಡಿ ಅಣ್ಣ, ನೀವೇ ನೋಡ್ತಾ ಇದ್ದೀರಿ, ಚೆನ್ನಾಗದೆ ಅಣ್ಣ. ನಮ್ಮ ಪದಾರ್ಥ ನಮ್ಗೆ ಚೆನ್ನಾಗದೆ ಅಂತಲೇ ಇರ್ತದೆ.
ಹಾಂ ಅಣ್ಣ,
ಆದರೆ ವೀಕ್ಷಕರು ಮತ್ತು ಜನ ನೋಡಬೇಕು, ಹೇಳ್ಬೇಕು.
ಓಕೆ ಅಣ್ಣ. ತಿಂಡಿ ಇನ್ನೂ ಹಾಲು ಹಾಲು ಕೊ ಹಾಲು ಅಷ್ಟೇ ಅಂದರೆ ಅಣ್ಣ ಹಸು ನಿಮ್ಮದೇನಾ ಅಣ್ಣ?
ಇಲ್ಲ, ತಿಂಡಿನೂ ಕೊಡ್ತಾ ಇದೀವಿ. ಹಾಂ, ಹಸು ನಮ್ಮದೇ.
ಮನೆ ಹುಟ್ಟಿದ ಕರ ಅಣ್ಣ.
ಹಾಂ, ಮನೆ
ಯಾವ ಊರಿಗೆ ಏನು ಅಂತ ಏನೋ ಹೇಳ್ಬೋದಣ್ಣ?
ಅಣ್ಣ. ತೀರೋಯ್ತು ಕರ್ನಾಟಕ ಚೆಲುವ ಅಂದ್ಬಿಟ್ಟು ಒಳ್ಳೆ ಚಿಕ್ಕಣ್ಣವ್ರದ್ದು ಹಳೆ ಓದಿ.
ಹಾಂ ಅಣ್ಣ, ಓಕೆ, ಗೊತ್ತಾಯ್ತಣ್ಣ ಅವ್ರದ್ದು. ಅಣ್ಣ ರೇಕೆಲ್ಲ ಚೆನ್ನಾಗಿ ತಗೊಂಡೈತೆ ಅಣ್ಣ.
ಹಾಂ, ನೋಡಿ ಅಣ್ಣ, ಚೆನ್ನಾಗಿ ಬಂದೈತೆ ಮತ್ತೆ.
ಅಂದರೆ ಅಣ್ಣ ಇದು ಏನು ಕೇಳ ಕೆಲ್ಸಕ್ಕ
ಅಣ್ಣ, ಈಗ ಒಂದೊಂದು ಕಾರ್ಡ್ ಒಂದೊಂದು ಥರ ಆಗುತ್ತೆ.
ಅಣ್ಣ?
ಈಗ ಒಂದು ಕಾರ್ಡ್ಗೆ ಬಿತ್ತನೆಗೆ ಬರ್ತದೆ, ಒಂದು ಕಾರ್ಡ್ ಕೂಡ್ತೆತ್ತಾಯ್ತದೆ ಒಳ್ಳೇದೊಂದು.
ಅಣ್ಣ
ಹಂಗಾಗಿ ನಾವು ಉಪಯೋಗಿಸ್ಕೊಂಡಂಗೆ ಈಗ ನಮ್ಮ ಕಡೆಗೆಲ್ಲ ಕೂಡ್ತೆತ್ತಿಗೆ ಒಳ್ಳೇದು.
ಅಂದರೆ ಈ ತಿಂಡಿ ಏನು ಕೊಡ್ತಾಯಿದ್ದೀರಾ, ಕೈ ತಿಂಡಿ?
ನಾವು ಹುರುಳಿ ನುಚ್ಚು, ಗೋಧಿ, ಆಮೇಲೆ ಸಿಲಾಕ್ಸ್ ಬೂಸ, ರವೆ ಬೂಸ ಇವೆಲ್ಲ ಮಿಕ್ಸ್ ಮಾಡ್ತೀವಿ.
ಹಾಂ, ಓಕೆ ಅಣ್ಣ. ಇನ್ಯಾವ್ಯಾವ ಅಣ್ಣ ನಿಮ್ಮವು?
ಸೊ ಅದೇ ಈ ಕರ್ ಕರ್ಕರುಗಳು.
ಹಾಂ ಬನ್ನಿ ಅಣ್ಣ, ತೋರಿಸೋಣ. ಇದಣ್ಣ, ಇದೆಷ್ಟು ತಿಂಗಳು ಕರ ಅಣ್ಣ?
ಹಾಂ, ಇದು ಒಂದು ಆರುವರೆ ತಿಂಗಳು ಆಗೈತೆ.
ಆರೂವರೆ ತಿಂಗಳು ಅಣ್ಣ. ಅಂದರೆ ಅಣ್ಣ ಇದು ಮನೇಲೇ ಹುಟ್ಟಿರೋದಣ್ಣ ನೀವು ತಂದಿರೋದು?
ಇಲ್ಲ, ತಂದು ತಂದು
ಎಲ್ಲಿ ತಂದಿದ್ದಣ್ಣ ನೀವು?
ಪಕ್ಕನೆ ಪಕ್ಕದಲ್ಲೇ.
ನಾವಿಲ್ಲೇ ಪಕ್ಕದೂರಲ್ಲೇ.
ಈಗ ಇದು ಎಷ್ಟು ಎಷ್ಟು ತಿಂಗಳು ಕರ?
ಅದೇ ಒಂದು ಆರುವರೆ ತಿಂಗಳು.
ಅಂದರೆ ಇದು ಏನಣ್ಣ ಇದು ಓರ್ಗರನ ಕಡ್ಸೋಣ?
ಇಲ್ಲ ಇಲ್ಲ, ಕಟ್ಸ್ ಕಟ್ಸ್
ಹೆಣ್ಗರ ಕಡ್ಸು. ಕೊಂಬೆಲ್ಲ ಚೆನ್ನಾಗಿ ತಗೊಂಡೈತಾವ, ಸಣ್ಣ ಕೊಂಬ ಅಣ್ಣ.
ನೋಡಿ, ಸಣ್ಣ ಮಿದ್ದೆ, ಸಣ್ಣ ಕೊಂಬು,
ಹಾಂ, ಅವೆಲ್ಲ ಹೇಳ್ಬೇಕಣ್ಣ ನೀವು.
ಸಣ್ಣ ಮಿದ್ದೆ, ಸಣ್ಣ ಕೊಂಬು, ಜಾತಿ ಕೊಂಬು ಮಾತ್ರ.
ಅಣ್ಣ
ಇದ್ರಲ್ಲಿ ಏನು ಎರಡು ಮಾತಿಲ್ಲ ನೋಡಿ.
ಅಣ್ಣ
ಎಲ್ಲ ಕೊಳ್ಳು ಗಿಳ್ಳೆಲ್ಲ ಭಾಳ ಚೆನ್ನಾಗಿ ತಗೊಂಡದೆ. ಚಕ್ಲನೂ ಅಷ್ಟೇ, ಕೊಳ್ಳು ರೋಮ ಎಲ್ಲ ಒಳ್ಳೆ ಪ್ಯೂರ್ hallikar.
ಅಣ್ಣ hallikar ಅಂದರೆ ರೋಮೆಲ್ಲ ಉದ್ರಿ ನೈಸ್ ಬತ್ತೈತಣ್ಣ?
ಬರ್ತದೆ ಅಣ್ಣ, ಬರ್ತದೆ ಬರ್ತದೆ.
ಬತ್ತೈತೆ ಅಂದರೆ ಅಣ್ಣ ಹಸ ಹಾಲೆಲ್ಲ ಚೆನ್ನಾಗಿ ಕುಡಿಸ್ತದಣ್ಣ?
ಕುಡಿಸ್ತಾ ನಾವು ತಂದಿದ್ದೀವಿ.
ಹಾಂ ಅಣ್ಣ,
ಈಗ ನಾ ಇಲ್ಲಿಗೆ ನಮ್ಮ ತಗ ಬಂದ್ಮೇಲೆ ಪರವಾಗಿಲ್ಲ, ಒಂದು ಸ್ವಲ್ಪ ಕೆಟ್ಟಿತ್ತು ಆಗ.
ಹಾಂ ಓಕೆ ಅಣ್ಣ. ಇದು ಅಣ್ಣ
ನಮ್ಮ ಸ್ನೇಹಿತರು
ನೀವು ಇದ್ರ ಹಸ ಇದ್ರ ಅಮ್ಮ ಇಲ್ಲ ಅಣ್ಣ ಹಸ ಅಕ್ಕ ಬನ್ನಿ.
ಇದ್ರ ಅಮ್ಮ ಇಲ್ಲ, ಅದು ಹೋಗ್ತಾರೆ ನಮ್ಮ ಅದು.
ಹಾಂ, ಅವಾಗ ಇದಾವಣ್ಣ.
ಹಾಂ
ಬನ್ನಿ ಅಣ್ಣ, ಇದ್ರ ಬಗ್ಗೆ ಹೇಳ್ರಿ ಅಣ್ಣ. ಇದೆಷ್ಟು ತಿಂಗಳು ಇದು ಎಷ್ಟು ವರ್ಷ ಇದು ಎಷ್ಟು ಅದ ಅಣ್ಣ?
ಅಣ್ಣ, ಇದು ಕಡೆ
ಎಷ್ಟು ಸೂಲ್ ಆಗದ ಹಂಗಾರೆ ಇದು?
ಏನೊಂದು ನನ್ನ ಅನಿಸಿಕೆ ಪ್ರಕಾರ ಒಂದು ಎಂಟು ಸೂಲ ಆಗಿ
ಎಂಟು ಸೂಲ್ ಆಗೈತಲ್ಲ. ಎಂಥ ಕರಗಳು ಇಳಿತಾವೆ
ಅಣ್ಣ. ನಾವು ತಂದುತ್ತು ಮುಂಚೆ ಎಲ್ಲ ಒಳ್ಳೊಳ್ಳೆ ಕರನೇ ಕೊಟ್ಟಿದ್ವಿ.
ಅಣ್ಣ? ಅಣ್ಣ ಯಾರೋ ಬಂದರೆ ಹಸನೂ ಕೊಡ್ತೀರಣ್ಣ? ಹಸ ಕರನು
ನಾವು ಹೊಸ ಮನೆಗೆ ಮಡಿಕೋ ಅಂತ ಬಂದಿದ್ದೀವಿ. ಸರಿ ಬಿದ್ದು ಕುತ್ಕೊಂಡ್ರೆ
ಕೊಡ್ತೀರಣ್ಣ ಹಸ ಕರನು. ಅಂದರೆ ಅಣ್ಣ ನೀವು ಮಾರಕ್ಕೆ ಬಂದಿರೋದ ತಗೊಳಕ್ಕೆ ಬಂದಿರೋದಣ್ಣ? ಎರಡು ಎರಡು
ಎರಡೂವೆ. ಈಗ ಕೂಟ ಸಿಕ್ಕರೆ ಕೂಟನೂ ಹಾಕ್ತೀವಿ. ಈಗ ಇದನ್ನ ಕೊಟ್ಬಿಟ್ರು ಇನ್ನೊಂದು ಒಳ್ಳೇದು ಮನೆಗೆ ತಿಳ್ಕೋಬೋದು.
ಉಳ್ಕೊಂಡು ಹೋಯ್ತೀರ ಅಣ್ಣ. ಅಂದರೆ ಅಣ್ಣ ಕೆಂಗಲ್ ಜಾತ್ರೆಗೆ ಜಾಸ್ತಿ ಏನು ಸೇರ್ತವೆ? ಹಸುಗಳ, ಎತ್ತುಗಳ, ಹೋರಿಗಳ?
ಆ ಓರಿಗೂ ಈಗ ರಾಮನಗರ ಜಿಲ್ಲೆಯಲ್ಲಿ ಓರಿ ನಾಟಿ ಕರುಗಳು ಅಂದರೆ ಫೇಮಸ್ಸು. ಅದರಲ್ಲಿ ಕರುಗುಳ್ತವಿಂದ ಹಿಡಿದು ಓರಿಗುಳ್ತವಿಂದ ಹಿಡಿದು ಹಸುಗುಳ್ತವ, ಒಳಗರುಗಳು ಎಲ್ಲ ಒಳ್ಳೆ ಒಳ್ಳೆ
ಎಲ್ಲ ಚೆನ್ನಾಗಿ ಬೀಳ್ತವೆ ಅಣ್ಣ. ಯಜಮಾನ್ ಒಳ್ಳೆ
ಒಟ್ನಲ್ಲಿ ಒಳ್ಳೆ ದನ ಸೇರ್ತವೆ,
ಒಳ್ಳೆ ದನ ರಾಮನಗರ ಜಿಲ್ಲೆಯಲ್ಲಿ ಒಳ್ಳೆ ದನ.
ಜನ ಸೇರ್ತವೆ.
ಒಳ್ಳೆ ಕುಲುವ ದನ ಸೇರ್ತವೆ.
ಅಂದರೆ ಜಾತಿಗಳು ಚೆನ್ನಾಗಿರ್ತವೆ ಅಣ್ಣ.
ಹಾಂ,
ಇದು ಅಣ್ಣ
hallikar
ಅದು
ಬರ್ರಿ ಅಣ್ಣ, ಇದು ಹೇಳ್ರಿ. ಇದು ಇದ್ಯಾರ ಮನೆ ಅಣ್ಣ?
ಇದು ನಮ್ಮ ಹುಳ್ಳಿ ಚಿಕ್ಕಣ್ಣವ್ರ ಹಳೆ ನಮ್ಮ ಸ್ನೇಹ ನಮ್ಮ ರಿಲೇಟಿವ್ದು.
ಅವ್ರದ್ದು ಅಣ್ಣ. ಇದು ಅಣ್ಣ ಎಷ್ಟೆಲ್ಲ ಅಣ್ಣ?
ಇನ್ನೂ ಅಲ್ಲಾಗಿಲ್ಲ.
ಇದು ಕರ, ಸಾರಿ, ಎಷ್ಟು ತಿಂಗಳು ಅಣ್ಣ ಇದು?
ಇನ್ನೊಂದು ಐದು.
ಒಂದು ಆರು ತಿಂಗಳು ಏಳು ತಿಂಗಳಾಗಿದೆ.
ಐದು ಐದು ತಿಂಗಳಾಗಿದೆ.
ಯಾವ ಊರಿಗೆ ಹುಟ್ಟಿರೋದಣ್ಣ ಇದು?
ಇದು ಅಣ್ಣ ನಾವು ತಂದಿರೋದು,
ತಂದಿರುವುದು ಅಣ್ಣ.
ತಂದಿರೋದೇನೆ?
ಇದು ನಾವು ತಂದಿರೋದು ತಂದಿರೋದು ತಂದೆಯವರು.
ಇದ್ರ ಅಮ್ಮ ಎಲ್ಲ ನೋಡಿದ್ರಣ್ಣ?
ಅಂದ್ರೆ ಅಮ್ಮ ಮ ಹುಟ್ಟಿದ ಮೇಲೆ ತಂದಿರೋದು.
ಹುಟ್ಟಿ ಮೇಲೆ ಬರೀ ಕರ ಕೊಟ್ರ ಅಣ್ಣ?
ಆ ಕರ
ಅದೇ ಹೊಸ ಕರ ಕೊಡಲ್ಲ ಅಂತಾರೆ, ಕುಡಿತಾ ಇರೋವು ಅಣ್ಣ.
ಹೊಸ ಅವ್ರ ಮನೆ ಮಾಡಿ ಕೊಡ್ತಿರ್ತಾರೆ, ಹುಟ್ಟಬೇಕು ಅಂತ, ಹಂಗಾಗಿ ಕರ ಕೊಡ್ತಾರೆ.
ಕುಡಿತಾ ಇದ್ದಣ್ಣ ನೀವು ತಂದಾಗಿನ್ನ? ಅದೇ ನೀವು ತಂದು ಏನು ಮೇಂಟೈನ್ ಮಾಡಿರೋಣ ಈಗ ಹಾಲು ಕುಡಿತಾ ಇತ್ತು ಅಂತೀರಾ?
ಮಾಮೂಲಿ ಉಳ್ಳಿ ಉಳ್ಳಿ ಆಡಿಸಿ ಇಕ್ತೀವಿ.
ಹಾಂ
ಸ ಇಂಥ ಕರುಗಳಿಗೆ ಉಳ್ಳಿ ಆಡಿಸಿ ಇಡ್ತೀವಿ. ಸುಮಾರು ಪಚ್ಕೊಳ್ತಿರೋ ದಿಂಡಾಗಿರುವಂಥ ಕರುಗಳು ತಿಂಡಿ ಕೊಡ್ತೀವಿ, ಅದು ಒಣ ತಿಂಡಿ.
ಅಣ್ಣ.
ಹಂಗಾಗಿ ಇಂಥ ಕರುಗಳಿಗೆಲ್ಲ ಉಳ್ಳಿ
ಓಕೆ ಅಣ್ಣ, ಇದೇನು ಬೆಲೆ ಹೇಳ್ತೀರಣ್ಣ?
ಬೆಲೆ ನಮ್ಮ ಅವ್ರು ಬಂದಿಲ್ಲ.
ಅಣ್ಣ ಹೇಳ್ತೀರಾ? ಅದು ಅಣ್ಣ ನಿಮ್ಗೂ ವರ್ಗರಿಗೆ ಏನು ಹೇಳ್ತೀರಣ್ಣ?
ಒಂದು ಕಮ್ಮಿ ಎಪ್ಪತ್ತು ಹೇಳ್ತಾ ಇದ್ದೀವಿ, ಇದಕ್ಕೆ ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಕಮ್ಮಿ ಎಪ್ಪತ್ತು. ಇದು ಅಣ್ಣ ಎಪ್ಪತ್ತೈದು. ಹೊಸ ಕರ ಬೇರೆ ಸಪ್ರೇಟ್ ಮಾತುಕತೆ.
ಹಾಂ, ಹೊಸ ಕರ ಬಂದರೆ ಬೇರೆ.
ಹಾಂ, ನಿಮ್ಮ ನಂಬರ್ ಹೇಳಿ ಅಣ್ಣ.
Double nine double zero eight zero nine one five five.
ಇನ್ನೂ ಜಾತ್ರೆಲಿ ಎಷ್ಟು ದಿವಸ ಇರ್ತೀರಣ್ಣ?
ಇನ್ನೂ ಅಲ್ಲಿ ಹದಿನೆಂಟನೇ ತಾರೀಕು ಗಂಟು ಇರ್ತೀವಿ.
ಓಕೆ ಅಣ್ಣ, thank you. ಸರಿ, ಸಿಗೋಣ ಅಣ್ಣ.
ಸಿಗುವ ನಂಬರ್.
ನಮಸ್ಕಾರ, ತಿಬ್ಬೇಗೌಡ ಅಂತ, ಇಲ್ಲಿ ಚನ್ನಪಟ್ಟಣ ತಾಲೂಕು ರಾಂಪುರ.
ನಿಮ್ಮ ಹೆಸರಣ್ಣ? ಯಾವ ಊರಣ್ಣ? ರಾಂಪುರ. ಓಕೆ ಅಣ್ಣ, ಕೆಂಗಲ್ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಹೊರ ವರ್ಷನೂ ಬರ್ತೀವಿ.
ವರ್ಷ ವರ್ಷನೂ ಬರ್ತೀರಣ್ಣ. ಈ ವರ್ಷ ಜನ ಹೆಂಗೆ ಸೇರವಣ್ಣ?
ಎಲ್ಲ ಹೊರ ವರ್ಷಕ್ಕೂ ಈ ವರ್ಷ ಜಾಸ್ತಿ ಸೇರವೆ,
ಜೋರಾಗಿ ಸೇರವೆ. ಅಂದ್ರೆ ಅಣ್ಣ ಕೆಂಗಲ್ ಜಾತ್ರೆಗೆ ಜಾಸ್ತಿ ಏನು ಸೇರ್ತಾವಣ್ಣ? ಹಸುಗಳ, ಎತ್ತುಗಳ, ಕರುಗಳು?
ಕರುಗಳು ಜಾಸ್ತಿ ಸೇರ್ತವೆ,
ರಾಮನಗರ ತಾಲೂಕಲ್ಲಿ ಕರುಗಳು.
ಕರುಗಳೇ ಜಾಸ್ತಿ ಸೇರ್ತವೆ.
ಓಕೆ ಅಣ್ಣ, ಇದು ಅಣ್ಣ ಓರ್ಗರ ಅಣ್ಣ, ಎಷ್ಟು ತಿಂಗಳಣ್ಣ ಇದಕ್ಕೆ?
ಇದಕ್ಕೆ ವರ್ಷದ ಮೇಲೆ ನಾಲ್ಕು ತಿಂಗಳು, ಇನ್ನೂ ಅಲ್ಲಾಗಿಲ್ಲ.
ಎಷ್ಟೆಲ್ಲ ಅಣ್ಣ? ಇನ್ನೂ ಅಲ್ಲಾಗಿಲ್ಲ ಅಣ್ಣ. ಅಂದ್ರೆ ಅಣ್ಣ ಇದು ಬೀಜಕ್ಕೆ ಬರ್ತದ, ಎತ್ತು ಏನು ಶೋಕಿ ಎತ್ಕ ಏನು ಕಾಯ್ತದಣ್ಣ?
ಹಾಂ, ಬೀಜಕ್ಕೂ ಆಯ್ತದೆ, ಇಲ್ಲ ಸ್ವಲ್ಪ ಎತ್ತು ಬರ್ತದೆ.
ಓಕೆ ಅಣ್ಣ, ನೀವು ಏನಕ್ಕಿಂತ ಸಾಕ್ತಾ ಇರೋದಣ್ಣ?
ನಾವು ಮಾರಕ್ಕೆ ಮಾರಾಟಕ್ಕೆ
ಮಾ ಕೊಟ್ಬಿಡ್ತೀರಣ್ಣ? ನೀವು ತಂದಿರೋದಣ್ಣ, ನಿಮ್ಮ ಮನೆ ಹುಟ್ಟಿರೋದಾ?
ಮಾರಾಟ ಇರೋದು.
ಮನೆ ಹುಟ್ಟಿರೋದಣ್ಣ. ಯಾವ ಊರಿಗೆ ಬ್ಲಡ್ ಲೈನ್ ಅಣ್ಣ ಇದು?
ಹಾಂ,
ಯಾವ ಊರಿಗೆ ಬ್ಲಡ್ ಲೈನ್ ಏನೋ ಗೊತ್ತಣ್ಣ? ಯಾವ ಊರಿಗೆ ಹುಟ್ಟಿರೋದು?
ಮಾಗಡಿ ತಗೊಂಡು
ಮಾಗಡಿ. ಮಾಗಡಿ ಕೆಂಪೇಗೌಡನ ಯಾವ್ದಣ್ಣ?
ಅದು ಇದು ಯಾವುದೋ ಊರೈತೆ, ಆ ಊರು
ಮಾಗಡಿ ಹತ್ರ ಅಣ್ಣ. ಎಲ್ಲ ಚೆನ್ನಾಗೈತಣ್ಣ. ಅಂದರೆ ಬೀಜಕ್ಕೂ ಆಯ್ತದೆ.
ಬೀಜಕ್ಕೂ ಆಯ್ತದೆ.
ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಹಾಂ, ನಾನು ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಎಂಬತ್ತು ಹೇಳ್ತಾ ಇದ್ದೀರ ಅಣ್ಣ. ವ್ಯಾಪಾರ ಕೂತ್ಕೊಂಡ್ರೆ ಬಿಡ್ತೀರಾ? ಓಕೆ ಅಣ್ಣ, thank you ಅಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ಅಭಿಷೇಕ್ ಅಂತ,
ಅಭಿಷೇಕ್ ಅಂತ ಅಣ್ಣ. ಯಾವ ಊರಣ್ಣ?
ಮಗೇನಹಳ್ಳಿ, ಎಚ್ ಮಗೇನಹಳ್ಳಿ.
ಎಷ್ಟು ಏನು ಅಣ್ಣ, ಏನು ಕಟ್ಟಿದ್ದೀರಣ್ಣ ಜಾತ್ರೆಗೆ ಈ ವರ್ಷ?
ಕಟ್ಸ್ಕಟ್ಟಿದ್ದೀವಿ ಅಣ್ಣ ಒಂದು ಒಂದು ನಮ್ಮದೊಂದು, ನಮ್ಮ ಹುಡುಗರು ಎರಡು, ಒಂದು ಒಂದು ಜೊತೆ ಎತ್ತು ಕಟ್ಟಿದ್ದೀವಿ ಅಣ್ಣ.
ಎಷ್ಟು ಜೊತೆ ಅಣ್ಣ? ಒಂದು ಜೊತೆ ಎತ್ತು. ಓಕೆ ಅಣ್ಣ, ನೀವು ಯಾವ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಇದೇ ಫಸ್ಟು.
ಇದೇ ಫಸ್ಟ್ ಅಣ್ಣ ನೀವು ಮಾಡ್ತಾ ಇದ್ದೀರಾ ಅಣ್ಣ.
ನಮ್ಮ ತಂದೆಯವ್ರು ಮಾಡ್ತಾಯಿದ್ರು, ಈಗ ನಾವು ಮಾಡೋದು.
ಕಟ್ಸ್ ನಿಮ್ದು ಅಣ್ಣ, ಇಲ್ಲಿ ತಂದಿರೋದ ಕಾಸು ಕೊಟ್ಟು ಮನೇಲೆ ಹುಟ್ಟಿರೋದ ಅಣ್ಣ?
ಇಲ್ಲ, ನಾವು ಸಾಕಿರೋದು ಅಣ್ಣ ಮನೇಲಿ ಅಣ್ಣ, ತಂದು ಚಿಕ್ಕದ್ರಲ್ಲಿ ತಂದು ಸಾಕಿರೋದು ಅಣ್ಣ.
ಎಷ್ಟಲ್ಲ ಅಣ್ಣ ಇದಕ್ಕೆ?
ಇನ್ನೂ ಅಲ್ಲ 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 ಅಣ್ಣ,
ಎಷ್ಟೆಲ್ಲ ಐತೆ ಅಲ್ಲ? ಎಷ್ಟು ತಿಂಗಳು ಕರ ಹಂಗಾರೆ ಇದು?
ಹಾಂ, ಹಾಗಾದ್ರೆ ಒಂದು ಹದಿನೆಂಟು ಹತ್ತೊಂಬತ್ತು ತಿಂಗಳಾಗದ ಅಣ್ಣ.
ಅಂದರೆ ಅಣ್ಣ ಹಾಲು ಬಿಡ್ತಾ ಇದ್ದೀರಾ ಇಲ್ಲ ತಿಂಡಿ ಎಲ್ಲ ಮೇವೆಲ್ಲ ಕೊಡ್ತಾ ಇದ್ದೀರಾ ಅಣ್ಣ? ಮೇವಾ ಬರೀ ತಿಂಡಿ.
ಹಾಲೇನಿಲ್ಲ, ಬರೀ ತಿಂಡಿ, ಹುಲ್ಲು ತಿಂಡಿ.
ಹೊಸ ಕರ ಬೇರೆ ಬೇರೆನಾ ಅಣ್ಣ ಇದು?
ಇಲ್ಲ, ಬರೀ ಕರ, ಚಿಕ್ಕ ಕರ ತಂದಿದ್ದಣ್ಣ, ಹಾಗೆ ಸಾಕಿದ್ವಿ.
ಹಾಂ, ಕನ್ನಡ ಇದು ಅಣ್ಣ?
ಅಣ್ಣ ನಮ್ಮ ಹುಡುಗ ನಾವು.
ಓ, ಇದು ಅಣ್ಣ, ಇದೆಷ್ಟು ಇದು ಅಣ್ಣ?
ಅಲ್ಲಿಲ್ಲ, ಇನ್ನು ಇನ್ನೂ ಹಾಲಲ್ಲ ಅಣ್ಣ.
ಈ ಕಡ್ಸ ಅಣ್ಣ ಇದು?
ಇಲ್ಲ ಅಣ್ಣ, ಓರ್ಗರ್ಗಳು.
ಹೋರ್ಗರ ಇದು. ಅಂದರೆ ಏನು ಬರ್ತದೆ ಅಣ್ಣ ಇದು? ಕೂಟಕ್ಕ ಇಲ್ಲ ಬೀಜಕ್ಕ?
ಎತ್ತಾಯ್ತ ಅಣ್ಣ ಕೂಟು.
ಎತ್ತಿಗೆ ಅಣ್ಣ.
ಎತ್ತಾಯ್ತು ಕೂಟು.
ಎಲ್ಲಿ ತೋರಿಸ್ಬೋದಣ್ಣ? ನಿಧಾನ ನಿಧಾನ. ಓಕೆ ಅಣ್ಣ. ಇದಕ್ಕೆ ಜಾತ್ರೆಗೆ ಅಂತ ಯಾವ ತಿಂಡಿ ಏನೋ ಸ್ಪೆಷಲಾಗಿ ಏನೋ ಕೊಟ್ಟು ರೆಡಿ ಮಾಡಿದ್ದೀರಣ್ಣ?
ಏನಿಲ್ಲ ಅಣ್ಣ, ದಿನ ಏನು ತಿಂಡಿ ಕೊಡ್ತೀವಿ ಅದೇ ತಿಂಡಿ.
ಅದೇ ತಿಂಡಿ ಅಣ್ಣ. ಏನು ಬೆಲೆ ಹೇಳ್ತೀರಣ್ಣ ಇದಕ್ಕೆ?
ಅಣ್ಣ ಐವತ್ತೆರಡು ಸಾವಿರ ಹೇಳ್ತೀನಿ.
ಐವತ್ತೆರಡು. ಅದು ಅಣ್ಣ
ನಲ್ವತ್ತೆರಡು ಸಾವಿರ ಹೇಳ್ತೀನಿ.
ಎಲ್ಲ ಚೆನ್ನಾಗೈತಣ್ಣ?
ಹಾಂ, ಎಲ್ಲ ಚೆನ್ನಾಗದ.
ರೇಟ್ ಕಟ್ಸೋಣ.
ಹಾಂ, ಕಟ್ಸೋಣ.
ಬನ್ನಿ ಅಣ್ಣ, ಎತ್ಕೊಳ್ಳಿ ಇವು.
ಅವ್ರು ಹೇಳ್ತಾರೆ ನಡೀರಿ.
ಹಾಂ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಶ್ರೀಮಂತ್ ಅಂತ, ಎಚ್ ಮಗನಹಳ್ಳಿ.
ಯಾವ ಊರಣ್ಣ? ಆಯ್ತು ಮಗೇನಹಳ್ಳಿ ಅಣ್ಣ. ನೀವು ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಸುಮಾರು ವರ್ಷದಿಂದ ಬರ್ತಾಯಿದ್ದೀವಿ.
ಸುಮಾರು ವರ್ಷದಿಂದ ಬರ್ತಾ ಇದ್ದೀರಾ. ಈ ವರ್ಷ ಜಾತ್ರೆಗೆ ಏನು ಕಟ್ಟಿರೋದಣ್ಣ ನೀವು?
ಈಗ ಒಂದು ಜೊತೆ ಎತ್ತು
ಎತ್ಕೊಳ್ಳೋಣ ಇವು. ಏನಣ್ಣ ಕೆಲ್ಸದ್ದು ಇವು?
ಕೆಲಸದವು.
ಎಲ್ಲ ಏನು ಏಜ್ ಆಗವಣ್ಣ?
ಆರರಲ್ಲು.
ಆರಾರಲ್ಲು. ಅಂದರೆ ಅಣ್ಣ ಇವಾಗೆಲ್ಲ ತಿಂಡಿ ಮೇಲೆ ಏನು ಕೊಡ್ತಾ ಇದ್ದೀರಣ್ಣ?
ಮಾಮೂಲಿ ಉಳ್ಳಿ ಉಳ್ಳಿ ನುಚ್ಚು, ಜೋಳದ ನುಚ್ಚು, ಬೂಸ.
ಹೊಸ ಅಣ್ಣ. ಎಷ್ಟು ಅಣ್ಣ ಏಜ್ ಒಂದು ಇವಾಗ ಆರಲ್ಲು ಅಂದರೆ?
ಆರಲ್ಲು ಅಂದರೆ ಒಂದು ಐದು ವರ್ಷ.
ಐದು ವರ್ಷ ಆಗೈತೆ ಅಂದರೆ ಅಣ್ಣ. ಬಲ್ಗೋಲ್ ಎಡ್ಗೋಲ್ ಯಾವ್ದಣ್ಣ?
ಎರಡು ಕೊಳಗೂ ಹೋಯ್ತವೆ, ಎರಡು ಕೊಳಗೂ ಹೋಯ್ತವೆ.
ಎಡ್ಕೋಲ್ಗೂ ಹೋಯ್ತೇವೆ. ಏನೇನು ಕೆಲಸ ಮಾಡಿಸ್ತೀರಣ್ಣ ಇದರಲ್ಲಿ?
ನಾವು ಉಳುಮೆ, ಎತ್ತಿನ ಗಾಡಿ ಲೋಡ್ ಹೊಡೆಯೋದು ಕೆಲಸ ಮಾಡಿ.
ಎಲ್ಲ ಹೊಡಿತವೆ, ಕೆಲಸ ಮಾಡ್ತಾ ಚೆನ್ನಾಗಿ. ಓಕೆ ಅಣ್ಣ.
ಮಾತಾಡ.
ಏನು ಬೆಲೆ ಹೇಳ್ತೀರಣ್ಣ ಇವಾಗ ಇದು?
ಒಂದು ಅರವತ್ತೈದು
ಒಂದು ಅರವತ್ತೈದು.
ಇದೆ.
ಅಂದರೆ ಅಣ್ಣ ನೀವು ಇವಾಗ ಜಾತ್ರೆ ಕೊಟ್ಟು ಕೊಟ್ಟು ಮಾರಕ್ಕೆ ಬಂದಿದ್ದೀರಣ್ಣ, ಇವಾಗ ತಗೋತೀರಾ?
ಕೊಟ್ಬಿಟ್ರೆ ಬೇರೆ ತಗೊಳ್ತೀವಿ.
ಕೊಟ್ಟರೆ ಬೇರೆ ತಗೋತೀರಾ? ಓಕೆ ಅಣ್ಣ, thank you.